ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ವಟಸಾವಿತ್ರಿ ಹುಣ್ಣಿಮೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ. ಅವತ್ತಿನ ದಿವಸ ನಾವು ವಟಸಾವಿತ್ರಿ ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ. ಶುಕ್ರವಾರ ಬಂದಿದೆ, ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ವಟಸಾವಿತ್ರಿ ವ್ರತವನ್ನು ಹೇಗೆ ಆಚರಣೆಯನ್ನು ಮಾಡಬೇಕು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣಂತೆ. ಈ ವಟಸಾವಿತ್ರಿ ವ್ರತವನ್ನು ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಆಚರಣೆಯನ್ನು ಮಾಡ್ತಾರೆ. ಮಹಾರಾಷ್ಟ್ರ ಅಲ್ಲೆಲ್ಲ 3 ದಿವಸಗಳ ಆಚರಣೆ ಇದೆ. ನಮ್ಮ ಕರ್ನಾಟಕದಲ್ಲೆಲ್ಲ ಕೆಲವೊಬ್ಬರು 3 ದಿವಸ ಆಚರಣೆ ಮಾಡ್ತಾರೆ, ಕೆಲವೊಬ್ಬರು 1 ದಿವಸ ಆಚರಣೆ ಮಾಡ್ತಾರೆ. ಹೀಗೆ ಅವರವರ ಮನೆಯಲ್ಲಿ ಪದ್ಧತಿಗಳು ಹೇಗಿರುತ್ತೋ ಅದೇ ಪ್ರಕಾರ ಮನೆಯಲ್ಲಿ ಹಿರಿಯರು ಯಾವ ಥರ ಆಚರಣೆಯನ್ನು ಮಾಡ್ಕೊಂಡು ಬಂದಿರ್ತಾರೋ ಅದೇ ಥರ ಆಚರಣೆಯನ್ನು ಮಾಡಬೇಕಾಗುತ್ತೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಎಲ್ಲ ಮುತ್ತೈದೆಯರು ತಮ್ಮ ತಮ್ಮ ಪತಿಯ ಆಯುಷ್ ವೃದ್ಧಿಗಾಗಿ ಈ ಒಂದು ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಎಲ್ಲ ಮುತ್ತೈದೆಯರಿಗೂ ತಮ್ಮ ಗಂಡನ ಆಯುಸ್ಸು ಗಟ್ಟಿ ಇರಬೇಕು, ದೀರ್ಘಾಯುಷ್ಯ ಆಗಿರಬೇಕು ಅಂತ ಎಲ್ಲರೂ ಆಸೆಯನ್ನು ಪಡ್ತಾರೆ. ಆಮೇಲೆ ಮುತ್ತೈದೆಯರು ಮಾಡ್ತಕ್ಕಂತಹ ಎಲ್ಲ ವ್ರತ, ಪೂಜೆ, ನೇಮ, ಉಪವಾಸ ಎಲ್ಲವೂ ಯಾರಿಗೋಸ್ಕರ ಅಂದರೆ ತಮ್ಮ ಪತಿಯ ಆಯುಷ್ಯಕ್ಕೋಸ್ಕರನೇ ಮಾಡ್ತಕ್ಕಂಥದ್ದು. ಹಾಗಾಗಿ ಮಾಂಗಲ್ಯ ಸ್ಥಿರವಾಗಿ ಇರಲಿಕ್ಕೆ ಈ ಒಂದು ವ್ರತವನ್ನು ಎಲ್ಲ ಮುತ್ತೈದೆಯರು ಮಾಡಲೇಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಅದಕ್ಕೋಸ್ಕರ ವಟಸಾವಿತ್ರಿ ವ್ರತ ಎಲ್ಲರೂ ಆಚರಣೆಯನ್ನು ಮಾಡಬೇಕು. ಇನ್ನು ವಟಸಾವಿತ್ರಿ ಪೂಜೆ ಹೇಗೆ ಮಾಡ್ಕೋಬೇಕು ಅಂತಂದರೆ, ಕೆಲವೊಂದು ಕಡೆ 3 ದಿವಸ ಆಚರಣೆಯನ್ನು ಮಾಡ್ತಾರೆ ಅಂತ ಹೇಳಿದೆ. ದ್ವಾದಶಿ ದಿವಸ ಸ್ವಲ್ಪ ಆಹಾರವನ್ನು ತಗೊಂಡು ಅವತ್ತಿನ ದಿವಸ ಪೂಜೆ ಮಾಡ್ತಾರೆ. ಮತ್ತು ತ್ರಯೋದಶಿ, ಹುಣ್ಣಿಮೆ ಎರಡೂ ದಿವಸನೂ ಉಪವಾಸ ಇದ್ದು ಈ ಒಂದು ಪೂಜೆಯನ್ನು ಮಾಡ್ತಾರೆ. ಕೆಲವು ಕಡೆ ಊಟವನ್ನು ಮಾಡ್ತಾರೆ. ಅವರವರ ಪದ್ಧತಿಗೆ ಅನುಸಾರವಾಗಿ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಹೇಳೋದಾದರೆ ವಿವಾಹಿತ ಸ್ತ್ರೀಯರು ಮಾಡ್ತಕ್ಕಂತಹ ಪೂಜೆ ಅಂತ ಹೇಳ್ಬೋದು. ಇನ್ನು ವಟವೃಕ್ಷಕ್ಕೆ ಹೋಗಿ, ಆಲದ ಮರಕ್ಕೆ ಹೋಗಿ ಅಲ್ಲಿ ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ ಮರಕ್ಕೆ ಅಲ್ಲಿ ದಾರವನ್ನು ಸುತ್ತಿ ಸಂಪ್ರದಾಯದ ಪ್ರಕಾರ ಪೂಜೆಯನ್ನು ಮಾಡ್ತಾರೆ. ಮಹಾರಾಷ್ಟ್ರ ಕಡೆ ಎಲ್ಲ ಹೀಗೇ 3 ದಿವಸ ಪೂಜೆಯನ್ನು ಮಾಡ್ತಾರೆ. ಇನ್ನು ನಮ್ಮ ಕರ್ನಾಟಕದ ಕಡೆ ಬಂದರೆ ಕೆಲವೊಬ್ಬರು 3 ದಿವಸ ಮಾಡ್ತಾರೆ, ಕೆಲವೊಬ್ಬರು ಒಂದೇ ದಿವಸ ಮಾಡ್ತಾರೆ. ಇದೂ ಅಷ್ಟೇ ಅವರವರ ಪದ್ಧತಿಗೆ ಅನುಸಾರವಾದದ್ದು. ಮುಖ್ಯವಾಗಿ ಹೇಳಬೇಕು ಅಂದರೆ ಹುಣ್ಣಿಮೆಯ ದಿವಸ, ವಟಸಾವಿತ್ರಿ ಹುಣ್ಣಿಮೆ ಯಾವತ್ತು ಬರುತ್ತೋ ಅವತ್ತಿನ ದಿವಸ ನಾವು ವಟಸಾವಿತ್ರಿ ಪೂಜೆಯನ್ನು ಮಾಡ್ಕೋಬೇಕು. ಹೇಗೆ ಮಾಡಬೇಕು ಮನೆಯಲ್ಲೇ ಪೂಜೆ ಅಂತಂದರೆ, ಕೆಲವೊಬ್ಬರು ವಟಸಾವಿತ್ರಿ ಫೋಟೋವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ತಾರೆ, ಷೋಡಶೋಪಚಾರ ಪೂಜೆಯನ್ನು ಮಾಡ್ತಾರೆ. ಇನ್ನು ವಟಸಾವಿತ್ರಿ ಫೋಟೋ ಇಲ್ಲ ಅನ್ನೋರು ಪಾರ್ವತಿ ಪರಮೇಶ್ವರರ ಫೋಟೋವನ್ನು ಇಟ್ಕೊಂಡು ಆ ಫೋಟೋಕ್ಕೇ ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ಮಾವಿನ ಹಣ್ಣಿನ ನೈವೇದ್ಯವನ್ನು ಮಾಡಬೇಕು.
ಅವತ್ತಿನ ದಿವಸ ಮಾವಿನ ಹಣ್ಣು ತಿನ್ನೋದು ಕೊನೆ ಅಂತ ಹೇಳ್ತಾರೆ ಮನೆಯಲ್ಲಿ ಹಿರಿಯರು. ಯಾಕಂದರೆ ವಟಸಾವಿತ್ರಿ ಹುಣ್ಣಿಮೆ ಆಯಿತು ಅಂತಂದರೆ ಹುಳ ಬೀಳುತ್ತೆ ಮಾವಿನ ಹಣ್ಣಲ್ಲಿ ಅಂತ. ಅದಕ್ಕೋಸ್ಕರ ಹುಣ್ಣಿಮೆ ಆದಮೇಲೆ ಮಾವಿನ ಹಣ್ಣು ಬರೋದು ಕಡಿಮೆ, ಬಂದ್ರೂ ಹುಳ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅವತ್ತಿನ ದಿವಸ ಮಾವಿನ ಹಣ್ಣಿಗೆ ವಿಶೇಷವಾದ ಮಹತ್ವ ಇದೆ. ಮಾವಿನ ಹಣ್ಣನ್ನು ನೈವೇದ್ಯ ಮಾಡೋದು ಮತ್ತು ಮುತ್ತೈದೆಯರಿಗೆ ತಾಂಬೂಲ ಸಮೇತ ದಕ್ಷಿಣೆ ಸಮೇತ ಮಾವಿನ ಹಣ್ಣನ್ನು ದಾನವಾಗಿ ಕೊಡಬೇಕಾಗುತ್ತೆ. ಇದು ಸಿಂಪಲ್ಲಾಗಿ ಮಾಡ್ತಕ್ಕಂತಹ ಪೂಜೆ. ಇನ್ನು ವಟಸಾವಿತ್ರಿ ಪೂಜೆಯನ್ನು ಮಾಡೋದು ಕೆಲವೊಬ್ಬರು ಫೋಟೋ ಇಟ್ಕೊಂಡು ಮಾಡ್ತಾರೆ ಹೇಳಿದೆ, ಇನ್ನು ಕೆಲವೊಬ್ಬರು ಶಿವ ಪಾರ್ವತಿ ಫೋಟೋ ಇಟ್ಕೊಂಡು ಮಾಡ್ತಾರೆ. ಆಮೇಲೆ ರಂಗೋಲಿಯಿಂದ ಆಲದ ಮರವನ್ನು ಬಿಡಿಸಿ ಅದಕ್ಕೂ ಪೂಜೆಯನ್ನು ಮಾಡ್ಕೋಬೋದು. ಹಿಂದಿನ ವಿಡಿಯೋದಲ್ಲಿ ಅಂದರೆ ಹೋದ ವರ್ಷದ ವಿಡಿಯೋದಲ್ಲಿ ನಾನು ಹೇಗೆ ರಂಗೋಲಿಯನ್ನು ಬಿಡಿಸೋದು ಅಂತ ತೋರಿಸಿದ್ದೀನಿ. ಅದರ ಲಿಂಕನ್ನು ಶೇರ್ ಮಾಡ್ತೀನಿ, ನೋಡ್ಕೊಳ್ಳಿ ನೀವು. ಬೇಕಿದ್ದರೆ ರಂಗೋಲಿಯಲ್ಲಿ ಆಲದ ಮರವನ್ನು ಬಿಡಿಸ್ಕೊಂಡು ನೀವು ಅದಕ್ಕೇ ಪೂಜೆಯನ್ನು ಮಾಡ್ಬೋದು. ದೀಪಗಳನ್ನು ಹಚ್ಚಿಟ್ಟು ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಸತ್ಯವಾನ್ ಸಾವಿತ್ರಿ ಯಾರು, ಯಾಕೆ ನಾವು ಈ ಪೂಜೆಯನ್ನು ಮಾಡಬೇಕು? ಸಾವಿತ್ರಿ ಯಾರು ಅಂದರೆ ಪರಮಾತ್ಮನ ಸಾವಿತ್ರಿಯ ರೂಪ, ಸ್ತ್ರೀ ರೂಪ, ಭಗವಂತನ ಒಂದು ಸ್ತ್ರೀ ರೂಪ ಅಂತ ಹೇಳ್ಬೋದು. ಅವಳನ್ನು ಕುರಿತಾಗಿ ಜಪ ಮಾಡಿ ಅಶ್ವಪತಿ ರಾಜ ಮಗಳನ್ನು ಪಡೆದಿರ್ತಾನೆ. ಆಕೆಗೆ ಸಾವಿತ್ರಿ ಅಂತ ಹೆಸರಿಟ್ಟಿರ್ತಾನೆ. ಈಕೆ ಪತಿವ್ರತ ಶಿರೋಮಣಿ ಅಂತ ಹೇಳ್ಬೋದು. ಸತ್ತ ಗಂಡನನ್ನು ಬದುಕಿಸಿಕೊಂಡು ಬಂದಂತಹ ಸಾವಿತ್ರಿ, ಸಾವಿತ್ರಿಯ ಗಂಡ ಸತ್ತೋಗಿರ್ತಾನೆ, ಅಲ್ಪಾಯು ಆಗಿರ್ತಾನೆ. ಅಂತಹ ಗಂಡನನ್ನು ಬದುಕಿಸಬೇಕು ಅಂಥೇಳಿ ಸಾವಿತ್ರಿ 3 ದಿವಸಗಳ ಕಾಲ ಈ ವ್ರತವನ್ನು ಆಚರಣೆಯನ್ನು ಮಾಡ್ತಾಳೆ. ಆಮೇಲೆ ಸತ್ತ ಗಂಡನನ್ನು ಬದುಕಿಸ್ಬೇಕು ಅಂತ ಯಮಧರ್ಮರಾಜನೊಟ್ಟಿಗೆ ಮಾತಾಡಿ ತನ್ನ ಗಂಡನನ್ನು ಬದುಕಿಸ್ಕೊಂಡು ಬರ್ತಾಳೆ, ಆತನ ದೀರ್ಘಾಯುವಂತನಾಗಿ ಮಾಡ್ತಾಳೆ. ಅಂಥ ಒಂದು ಸಾವಿತ್ರಿಯ ಕಥೆಯನ್ನು ನಾವು ಕೇಳಬೇಕು. ಅವತ್ತಿನ ದಿವಸ ಸತ್ಯವಾನ್ ಸಾವಿತ್ರಿಯ ಕಥೆಯನ್ನು ನಾವು ಕೇಳಬೇಕು. ಅದರ ಲಿಂಕನ್ನು ಶೇರ್ ಮಾಡ್ತೀನಂತೆ. ನೀವೆಲ್ಲ ಅವತ್ತಿನ ದಿವಸ ಸತ್ಯವಾನ್ ಸಾವಿತ್ರಿಯ ಕಥೆಯನ್ನು ಕೇಳಲೇಬೇಕು. ಅದೊಂದು ಮಹಾಪುಣ್ಯ ಅಂತ ಹೇಳ್ತೀನಿ. ಕಥೆಯನ್ನು ಓದೋದಕ್ಕೆ ಆದರೆ ಓದ್ಬೋದು, ಪುಸ್ತಕ ಇದ್ದರೆ. ಇಲ್ಲ ಅಂತಂದರೆ ಕಥೆಯನ್ನು ಕೇಳಿಸ್ಕೊಂಡ್ರೂ ಅಷ್ಟೇ ಒಂದು ಫಲ ಇದೆ. ಇನ್ನು ಅವತ್ತಿನ ದಿವಸ ಊಟ ಮಾಡಬೇಕಾ ಉಪವಾಸ ಮಾಡಬೇಕಾ ಅಂತ ತುಂಬ ಜನಕ್ಕೆ ಗೊಂದಲ ಇರುತ್ತೆ. ಕೆಲವೊಬ್ಬರ ಸಂಪ್ರದಾಯಗಳಲ್ಲಿ ಹಬ್ಬದ ಅಡುಗೆ ಮಾಡಿ ಊಟ ಮಾಡ್ತಾರೆ, ಕೆಲವೊಬ್ಬರು 3 ದಿವಸಗಳ ವ್ರತ ಮಾಡೋರು ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಇದು ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಪದ್ಧತಿಗೆ ಬಿಟ್ಟಿದ್ದು. ಊಟ ಮಾಡಿದ್ರೂ ಏನೂ ತಪ್ಪಿಲ್ಲ, ಉಪವಾಸ ಮಾಡಿದ್ರೂ ತಪ್ಪಿಲ್ಲ. ನಿಮ್ಮ ನಿಮ್ಮ ಅನುಕೂಲಕ್ಕೆ ನೋಡಿಕೊಂಡು ನೀವು ಮಾಡ್ಕೋಬೋದು.
ಪೂಜೆಯನ್ನು ಮಾಡಿ ಭಕ್ತಿಯಿಂದ ಮಾವಿನ ಹಣ್ಣನ್ನು ನೈವೇದ್ಯ ಮಾಡಿ ಆರತಿಯನ್ನು ಮಾಡಿ. ಕೆಲವೊಬ್ಬರು ಉಡಿ ತುಂಬ್ತಾರೆ, ಅಕ್ಕಿ ಅಡಿಕೆ ಹಣ್ಣು ಉಡಿಯನ್ನು ತುಂಬೋದು. ಹೀಗೆ ಆರತಿಯನ್ನು ಮಾಡಿ ಪೂಜೆಯನ್ನು ಮಾಡ್ಕೋಬೇಕು. ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೊಳ್ಳೋರು ಫೋಟೋ ಪೂಜೆಯನ್ನು ಮಾಡಿಕೊಂಡು ಶಿವ ಪಾರ್ವತಿಯರ ಫೋಟೋ ಇದ್ದರೆ ಸಾಕು, ಪೂಜೆಯನ್ನು ಮಾಡಿಕೊಂಡು ಅಲಂಕಾರ ಮಾಡಿ ನೀವು ಉಡಿ ತುಂಬಿ ಹಣ್ಣು ನೈವೇದ್ಯ ಮಾಡಿ ಮಾವಿನ ಹಣ್ಣು ಆರತಿಯನ್ನು ಮಾಡ್ಬೋದು.
ಹೀಗೆ ಹುಣ್ಣಿಮೆಯ ದಿವಸ, ಜ್ಯೇಷ್ಠ ಮಾಸದಲ್ಲಿ ಬರ್ತಕ್ಕಂತಹ ಹುಣ್ಣಿಮೆಯ ದಿವಸ ವಟಸಾವಿತ್ರಿ ಪೂಜೆಯನ್ನು ಎಲ್ಲ ಮುತ್ತೈದೆಯರು ಮಾಡಿಕೊಂಡ್ರೆ ಅವರವರ ಪತಿಯ ಆಯುಷ್ಯು ದೀರ್ಘವಾಗಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಲ್ಲ ಮುತ್ತೈದೆಯರು ಹುಣ್ಣಿಮೆಯ ದಿವಸ ತಪ್ಪದೆ ವಟಸಾವಿತ್ರಿಯ ಪೂಜೆಯನ್ನು ಮಾಡಿಕೊಂಡು, ನೀವು ಯಾವ ಪ್ರಕಾರವಾಗಿ ಆದರೂ ಮಾಡ್ಬೋದು. ಆಲದ ಮರಕ್ಕೆ ಹೋಗಿ ಮಾಡ್ಕೊಂಬರ್ಬೋದು, ವಟವೃಕ್ಷಕ್ಕೆ ಹೋಗಿ ಮಾಡ್ಕೊಂಡು ಬರ್ಬೋದು, ಮನೆಯಲ್ಲಿ ಮಾಡ್ಬೋದು, ರಂಗೋಲಿಯಿಂದ ವಟವೃಕ್ಷವನ್ನು ಬಿಡಿಸಿ ನೀವು ಪೂಜೆಯನ್ನು ಮಾಡ್ಕೋಬೋದು, ಇಲ್ಲ ಶಿವ ಪಾರ್ವತಿಯರ ಫೋಟೋ ಇಟ್ಟು ಮಾಡ್ಕೋಬೋದು ಪೂಜೆಯನ್ನು. ನಿಮ್ಮ ಮನೆಯಲ್ಲಿ ವಟಸಾವಿತ್ರಿ ಫೋಟೋ ಇದೆ ಅಂದರೆ ಅದಕ್ಕೇ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಯಾವ ವಿಧದಿಂದನಾದರೂ ನೀವು ಅವತ್ತಿನ ದಿವಸ ಕೊನೆಗೆ ಯಾವುದೂ ಇಲ್ಲ ಅಂತಂದರೆ ಲಕ್ಷ್ಮೀ ಫೋಟೋ ಇದ್ದರೆ ಲಕ್ಷ್ಮೀ ಫೋಟೋಕ್ಕೇ ಶುಕ್ರವಾರ ಆಗಿದೆ, ಹಾಗೆಯೇ ಪೂಜೆಯನ್ನು ಮಾಡಿಕೊಂಡು ಆರತಿ ನೈವೇದ್ಯ ಎಲ್ಲವನ್ನು ಮಾಡಿಕೊಂಡು ಮಾವಿನ ಹಣ್ಣನ್ನು ಯಾರಿಗಾದರೂ ಮುತ್ತೈದೆಯರಿಗೆ ದಾನವಾಗಿ ಕೊಡಬೇಕು. ಇದಿಷ್ಟು ವಟಸಾವಿತ್ರಿ ಹುಣ್ಣಿಮೆ ದಿವಸ ಮಾಡ್ತಕ್ಕಂತಹ ಪೂಜೆ. ಮತ್ತು ಇದರ ಕಥೆಯನ್ನು ನಾನು ಲಿಂಕನ್ನು ಶೇರ್ ಮಾಡ್ತೀನಿ, ಹಾಗೆ ರಂಗೋಲಿಯನ್ನು ಶೇರ್ ಮಾಡ್ತೀನತ್ತೆ. ಎಲ್ಲರೂ ಪೂಜೆಯನ್ನು ಮಾಡಿಕೊಂಡು ದಾನವನ್ನು ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.